ನಾಳೆ ನಮ್ಮ ಹೋರಾಟದ ವೇದಿಕೆಗೆ ಯಾವ್ದಾ ರಾಜಕಾರಣಿ ಬರೋ ಮುಂದ ಮೊದಲ ಗುರ್ಲಾಪುರ ಕ್ರಾಸ್ ಆ ಕಡೆ ಏನ್ ಮಾಲಿಂಗ್ಪುರ ಐತಲ್ಲ, ಆ ಕಡೆ ಕಬ್ಬೂರೊಳಗ 10 ನಿಮಿಷ ವಿಚಾರ ಮಾಡಿ ಚರ್ಚೆ ಮಾಡ್ಕೊಂಡು ಬರ್ರಿ. ಒಂದ್ ಸಾರಿ ನಮ್ಮ ವೇದಿಕೆಗೆ ಬಂದ್ರಿ ಅಂತಂದ್ರ ನಮಗ ಕಬ್ಬಿಗೆ ಬೆಲೆ ಘೋಷಣೆ ಆಗುತ್ತಕ್ಕ ನೀವು ಹೋಗಂಗಿಲ್ಲ ಅಂದ್ರ ಅಷ್ಟ ಬರ್ಬೇಕು. ಇಲ್ಲಂದ್ರ ನಿಮ್ ಯಾವ ರಾಜಕಾರಣಿಗಳು ನಮಗ ಅವಶ್ಯಕತೆ ಇಲ್ಲ. ಬರೋಬರ ಐತಿಲ್ರಿಪ್ಪ? ನಾವು ಕುಂಡ್ರಾಕ ಗಟ್ಟದಿವಿ, ಬಿಲ್ ತಗೊಳಕ ಗಟ್ಟದಿವಿ, ನ್ಯಾಯ ಪಡ್ಕೊಳಕ ಗಟ್ಟದಿವಿ. ಯಾರಪ್ಪಂದು ನಮಗ ಅವಶ್ಯಕತೆ ಇಲ್ಲ. ನಿಮ್ಮ ರಾಜಕಾರಣ ಈ ವೇದಿಕೆ ಮ್ಯಾಗ ಅವಶ್ಯಕತೆ ಇಲ್ಲ. ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಚೂನಪ್ಪ ಪೂಜಾರಿ, ಮಲ್ಲಪ್ಪನ ಅಂಗಡಿ, ಶ್ರೀಶೈಲ ಅಂಗಡಿ, ಕೆಂಪಣ್ಣ ಅಂಗಡಿ, ಪ್ರತಿಯೊಬ್ಬ ರೈತರ ನೇತೃತ್ವದೊಳಗೆ ಇದು ಹೋರಾಟ ಐತಿ. ಯಾವುದೋ ರಾಜಕಾರಣ, ಜಾತಿ, ಧರ್ಮ ಯಾವ
ರೇಟ್ ಡಿಕ್ಲೇರ್ ಮಾಡಿ ಚಾಲೂ ಮಾಡಬೇಕು. ಪ್ರತಿ ವರ್ಷ ಏನಾಗಿದೆ, ರೇಟು ಹೇಳಂಗಿಲ್ಲ, ಕಬ್ಬಿನ ರೇಟು ಹೇಳಂಗಿಲ್ಲ, ಎಂದ್ ಕೊಡ್ತೀವಿ ಹೇಳಂಗಿಲ್ಲ. ಇದು ಒಂದೇ ಒಂದು ಕಬ್ಬಿನ ಬಗ್ಗೆ ನೀವು ಮಾತಾಡ್ಬೇಕಂದ್ರೆ ನೋಡಿ ಎಷ್ಟು ಲಾಭ ಅದ ಅವರಿಗೆ. ಕಬ್ಬು ತಗೊಂತಾರ, ಸಕ್ಕರೆ ಮಾಡ್ತಾರ, ಸಕ್ಕರೆ ಮಾಡಿ ತಂದು ನಮ್ಗೆ ರೊಕ್ಕ ಕೊಡ್ತಾರ ಅವ್ರ. ಬೇರೆ ಕಡೆ ಗೊಂಜಾಳ ತಗೋತೀರಿ, ಈ ಕಡೆ ರೊಕ್ಕ ಎಣ್ಸೋದು, ಈ ಕಡೆ ಗೊಂಜಾಳ ಕೊಡುದು. ಅಂಗಡಿಗೆ ಹೋಗ್ತೀರಿ, ಈ ಕಡೆ ಸಾಮಾನ್ ತಗೋದು, ಈ ಕಡೆ ರೊಕ್ಕ ಕೊಡುದು. ಇದು ಒಂದೇ ಒಂದ ಕಬ್ಬಿಂದಂದ್ರ ರೊಕ್ಕನೂ ಕೇಳಂಗಿಲ್ಲ, ರೇಟು ಕೇಳಂಗಿಲ್ಲ. ಇದೆಲ್ಲ ನಡ್ಕೋತ ಬಂದದ. ಅದಕ್ಕೆ ಇವತ್ತನ ನೀವು ಯಾರು ಸಚಿವರು ಬರ್ತಾರ, ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಬರ್ತಾರ, ಪೂಜಾರಿ ಅವರು, ನಮ್ಮ ಎಲ್ಲ ಹಿರಿಯರು, ಶಶಿಕಾಂತ್ ಗುರುಜಿಯವರು ಕುಂತ ವರ್ಷ ಇಷ್ಟು ಪರ್ಸೆಂಟ್ ಹೆಚ್ಚಾಗ್ಲಿ, 150 ಹೆಚ್ಚು ಮಾಡ್ಲಿ, ಅವ್ರ 100 ಹೆಚ್ಚು ಮಾಡ್ಲಿ, ನೀವು ಫಿಕ್ಸ್ ಮಾಡ್ರಿ. ವರ್ಷ ಇಟ್ಟು ಹೆಚ್ಚಾತಂದ್ರೆ ಪ್ರತಿ ವರ್ಷ ನೀವು ಕೇಳೋದು ಹತ್ತಂಗಿಲ್ಲ. ವರ್ಷ ವರ್ಷ ಈಗ ನೋಡ್ರಿ, 5 ವರ್ಷ ಸುಮ್ಮ ಕೂತೀವಿ ನಾವು, 3000 ತಗೊಂತಿದೀವಿ. 150 ಹಂಗೆ ಹೆಚ್ಚು ಮಾಡಿದ್ರೆ 700 ರೂಪಾಯಿ ಬರ್ಬೇಕು, 3750 ಬರ್ಬೇಕು. ಸಕ್ಕರೆ ಉದ್ಯಮ ಲಾಭದಲ್ಲಿ ಇಲ್ಲ ಅಂತಂದ್ರ ಸಕ್ಕರೆ ಕಾರ್ಖಾನೆ ಯಾಕೆ ಹೆಚ್ಚು ಮಾಡ್ತೀರಿ ನೀವು? ಯಾಕೆ ತೆಗಿತೀರಿ ಓಡಾಡಿ? ಕರ್ನಾಟಕದಲ್ಲಿ 70 ಸಕ್ಕರೆ ಕಾರ್ಖಾನೆಗಳಿದಾವ್ರಿ. ಅದ್ರಾಗ ಬರೇ ಮಂಡ್ಯದಲ್ಲಿ, ಮಂಡ್ಯ ಮೈಸೂರಿನಲ್ಲಿ 6 ಸಕ್ಕರೆ ಕಾರ್ಖಾನೆ ಇದಾವ. ಅವ್ರು ಬರೇ ಪಿಟಕ್ ಅಂತೇಳಿ ಒಂದು ಕಲ್ಲು ಹೋದ್ರ ಎಲ್ಲರೂ ಓಡಿ ಅಲ್ಲಿ ಕೊಡ್ತಾರ. ಯಾಕೆ ಉತ್ತರ ಕರ್ನಾಟಕದವ್ರು ರೈತರಲ್ಲ ನಾವ? ಇಲ್ಲಿ ಯಾರು ಬರಂಗಿಲ್ಲ, ನೀವ ಯಾರು ಕೇಳಾಕ್ ಬರಂಗಿಲ್ಲ, ಯಾರು ಹೇಳಕ್ ಬರಂಗಿಲ್ಲ. ಕಳೆದ 7 ದಿನಗಳಿಂದ ಇಲ್ಲಿ ಸತತವಾಗಿ ಈ ನಡೀತಾ ಇದ್ರೆ, ಹರ್ತಾಳ ನಡೀತಾ ಇದ್ರೆ ಯಾರು ಬರ್ತಾ ಇಲ್ಲ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದ